Mangaluru ನಗರದಲ್ಲಿ ಬೇರೆ ಬೇರೆ ಮಾರ್ಕೆಟ್ಗಳನ್ನು ನಾವು ನೋಡ್ತೇವೆ. ಆದರೆ ಗ್ರಾಮೀಣ ಪ್ರದೇಶದಲ್ಲಿ ಇದ್ದ ಹಾಗೆ ಈ ಕುಲಶೇಖರ ಬಿಕರ್ನಕಟ್ಟೆಯಲ್ಲಿ ಕೂಡ ಒಂದು ಶನಿವಾರದ ಸಂತೆ ನಡೆಯುತ್ತದೆ. ನೀವು ಶನಿವಾರ ಸಂತೆ ಅನ್ನೋ ಹೆಸರನ್ನು ಕೇಳಿರ್ಬೋದು, ಆದರೆ ಈ ಕುಲಶೇಖರದಲ್ಲಿ ಈ ನವರಾತ್ರಿಯ ಸಂದರ್ಭ ನಡೆಯುವಂತಹ ಒಂದು ಸಂತೆಯಲ್ಲಿ ಬಹಳ ಜನ ಬಹಳ ಆಸಕ್ತಿಯಿಂದ ಮತ್ತು ಬೇಕಾದ ತರಕಾರಿ ಇರ್ಬೋದು, ಫಲಪುಷ್ಪಗಳಿರ್ಬೋದು, ಎಲ್ಲವನ್ನು ಕೂಡ ಈ ಸಂತೆಯಿಂದ ಖರೀದಿಸ್ತಾರೆ. ಈ ಸಂತೆಯ ಒಳಭಾಗಕ್ಕೆ ಹೋದಾಗ ಒಂದು ರೀತಿಯ ಜಿಟುಕು ಮಳೆ ಇದ್ದರೂ ಕೂಡ ಇವರು ಹಾಕಿರುವಂಥ ಏನು ಹಳದಿ ಪ್ಲಾಸ್ಟಿಕ್ ಇದೆ, ಇದು ಒಂದು ರೀತಿಯ ಬಂಗಾರದ ಬಣ್ಣವನ್ನು ನಮಗೆ ತೋರಿಸಿಕೊಡ್ತದೆ. ಬನ್ನಿ, ಈ ಸಂತೆ ಒಳಗೆ ಏನೆಲ್ಲ ಇದೆ ನೋಡೋಣ ಬನ್ನಿ. ನೋಡಿ, ಇದು ಎದುರು ಭಾಗದಲ್ಲಿ ಕಾಣಸಿಗುವಂತಹ ಫ್ರೂಟ್ಸು, ತರಕಾರಿ ಇಂಥ ಒಂದು ಸಂತೆಗಳು. ಜೊತೆಗೆ ಒಬ್ಬರು ಅಮ್ಮ ಇಲ್ಲಿ ಮಂಡಕ್ಕಿ ಮಾರ್ತಾ ಇದ್ದಾರೆ. ಮಂಡಕ್ಕಿ ಭಾಳ ಆಸಕ್ತಿಯಿಂದ ಜನತೆ ಖರೀದಿಯನ್ನು ಮಾಡುವಂಥದ್ದು. ಇವರು ಮಾತ್ರ ಮೊಬೈಲಲ್ಲಿ ಬ್ಯುಸಿ ಇದ್ದಾರೆ. ಮಂಡಕ್ಕಿ ಖರೀದಿಗಾಗಿ ಯಾವೂರಿಂದ ಅಮ್ಮ ನೀವು ಬಂದಿರೋದು? ಚಿಂತಾಮಣಿಯಿಂದ ಬಂದು ನಮ್ಮ ಈ ಶನಿವಾರ ಸಂತೆಯಲ್ಲಿ ಇವರು ಮಂಡಕ್ಕಿ ಮಾರ್ತಾರೆ, ವ್ಯಾಪಾರ ಮಾಡ್ತಾರೆ. ಎಷ್ಟು ವರ್ಷದಿಂದ? ಹತ್ತು ವರ್ಷದಿಂದ ಇಲ್ಲಿ ವ್ಯಾಪಾರ ಮಾಡ್ತಾರಂತೆ. ಇವತ್ತು ಸ್ವಲ್ಪ ವ್ಯಾಪಾರ ಕಡಿಮೆ ಅಂತ ಹೇಳ್ತಾ ಇದ್ದಾರೆ, ಯಾಕೆ ಗೊತ್ತಿಲ್ಲ. ಟೋಟಲಿ ಜನತೆ ಇತರ ಖರೀದಿಗಳಲ್ಲಿ ಬ್ಯುಸಿ ಇರುವ ಕಾರಣ ಮಂಡಕ್ಕಿಗೆ ಅಷ್ಟು ಗಮನ ಕೊಟ್ಟಿಲ್ಲ ಅಂತ ಅನಿಸ್ತಾ ಇದೆ. ಟೋಟಲಿ ಈಗ ಜನತೆಯ ಆಕರ್ಷಣೆ ಇರುವಂಥದ್ದು ಈ ಫ್ರೂಟ್ಸ್ ಅಥವಾ ಫಲಪುಷ್ಪದ ಎಡೆಗೆ. ನವರಾತ್ರಿಯ ದುರ್ಗಾ ಮಾತೆಯ ಆರಾಧನೆಯ ಸಂದರ್ಭದಲ್ಲಿ ಹೆಚ್ಚಿನವರಿಗೆ ಈ ಒಂದು ಏನು ಹಣ್ಣು ಹಂಪಲುಗಳು ಬಹಳ ಆಸಕ್ತಿಯಿಂದ ಖರೀದಿಸ್ತಾರೆ. ಹೇಗಿದೆ ಸರ್ ರೇಟು? ರೇಟ್ ಹೇಗಿದೆ ಸರ್? ಮತ್ತು ಮಾಲ್ಗಳಿಗೆ ಏನು ವ್ಯತ್ಯಾಸ ಗುರುತಿಸ್ತೀವಿ ಸರ್?
ಮಾಲ್ಗೆ ಹೋಗುದಿಲ್ಲ ನಾನೀಗ, ಸಂತೆಗೆ ಬರೋದು, ಪ್ರೆಶ್ ಸಿಗ್ತದೆ ಹಾಗೆ.
ಹಾಂ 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 ಓ ಓ ಈ ಶನಿವಾರ ಸಂತೆಯ ಬಗ್ಗೆ ಹೆಮ್ಮೆ ಇದೆ ಸರ್?
ರೆಗ್ಯುಲರ್ ಬರ್ತೇನೆ ಯೂಶ್ವಲಿ ಯೂಶ್ವಲಿ ಎವ್ರಿ ಸ್ಯಾಟರ್ಡೆ ಇಲ್ಲಿಂದಲೇ ವೆಜಿಟೇಬಲ್ಸ್ ತಗೊಂಡು ಹೋಗೋದು, ಫ್ರೂಟ್ಸ್ ವೆಜಿಟೇಬಲ್ಸ್.
ಶನಿವಾರ ಶನಿವಾರ ಬರ್ತೀರಿ.
ಹೌದು ಹೌದು.
ಬಹುಶಃ ಸರಿಗೆ ರಜೆ ಇರ್ಬೋದು ಶನಿವಾರ.
ಇಲ್ಲ ಇಲ್ಲ, ರಜೆ ಇಲ್ಲ, ಬಟ್ ವೆಜಿಟೇರಿಯನ್ಸ್ ಆದರೆ ವೆಜಿಟೇಬಲ್ಸ್ ಬೇಕೇ ಅಲ್ಲ, ತಗೊಂಡು ಹೋಗ್ಬೇಕು ಹಾಗೆ.
ಹೌದು ಹೌದು, Thank you sir.
Welcome.
ಹತ್ತು ವರ್ಷ ಸಂತೆ ವ್ಯಾಪಾರ ಮಲ್ಪ
ಒಂದು ಸಾಧಾರಣ ಇರುವ ಇರುವ ವರ್ಷ ಉಂಟು.
ಈರ್ನ ಅವಧಿ ಆರಂಭನ ಮತ್ತು ಹಿರಿಯ ಕ್ಲೇರನ್ನ ಇತ್ತೀರ?
ಇಜ್ಜಿ ಎಂಕಲ್ನ ದುಂಬುದಕುಲು.
ಹಾಂ, ಹಿರಿಯ ಕ್ಲೇರ್ದೆ ಮುಲ್ತು ಶುರು ಮಾಡ್ದಾರೆ.
ಹಾಂ
ಶನಿವಾರ ಮಾತ್ರ ಮೂಲ ಸಂತೆ ಹಾಪನ್ನಿ,
ಅಂದು ಶನಿವಾರ ಮಾತ್ರ.
ಬಾಕಿ ಕಡೆ ಬಾಕಿ ದಿನ ಓಲು ಪೋರ್ನಿ
ಬಾಕಿ ದಿನ ಬಾಕಿ ದಿನ ಜಾಗಟು ಪೂರ
ಓಲು ಓಲು ಒವ್ವು ಸಂತೆ ಹಾಕೊಂಡು.
ಮಂಡೇ ಬಸ್ಪೇಡ ಆಪುಂಡು.
ಸೋಮವಾರ ಸೋಮವಾರ ಸಂತೆ ಬಜಿಪೆ.
ಬಸ್ಪೇಡು.
ಹಾಂ,
ಪಡುಬಿದ್ರೆಡ್ ಮಂಗಳವಾರ.
ಹಾಂ, ಅಂಗಾರೆ ಪಡುಬಿದ್ರೆ.
ಹಾಂ, ಬುಧವಾರ ಸುರತ್ಕಲ್ಡ್.
ಹಾಂ, ಬುಧವಾರ ಸುರತ್ಕಲ್,
ಗುರುವಾರ ಗಂಜಿಮಠ.
ಗುರುವಾರ ಗಂಜಿಮಠ.
ಶುಕ್ರವಾರ ಮೂಡಬಿದ್ರೆ.
ಓಹೋ ಹೋ.
ಹ್ಞೂ, ಶನಿವಾರ ಮೂಲ.
ಶನಿವಾರ ಇಡೆ ಬರ್ಪಾರ. ಐತಾರ ಒಂಜಿ ರಜೆ ಉಂಡೆ.
ಐತಾರ ಪೋ ಇಜ್ಜಿ ರಜೆ, ಐತಾರ ರಜೆ.
ಎಂಚೊಪ್ಪುಂಡು ಮುಲ್ಪ ಜನಕುಲ್ನ ಆಶಯ ಬಾರಿ ಇಂಟ್ರೆಸ್ಟೆಡ್ ಬರ್ಪೇರ ಪರ್ಚೇಸಿಗೆ?
ಹಾಂ, ಬರ್ಪೇರತ್ತ, ಚಾಪಲ ಬರ್ಪೇರು.
ಹಾಂ, ಎಂಚ ಉಂಡು ಇತ್ತದ ರೇಟ್ ಪೂರ ನವರಾತ್ರಿ?
ಕಮ್ಮಿ ಉಂಟು, ಮುಸಂಬಿ ಎಂಬತ್ತು.
ಹಾಂ ಹಾಂ ಹಾಂ
ದಾಳಿಂಬೆ ಒಂಚೂರು ರೇಟ್ ಜಾಸ್ತಿ ಇತ್ತ.
ಹಾಂ, ದಾಳಿಂಬೆ ಜಾಸ್ತಿ ಉಂಟು ಮೂಲು.
ಹಾಂ, ಪೇರಳೆ ಮರ ನೂರು ರೂಪಾಯಿ.
ಈ ಕಾಲಡ್ ದುಂಬುಪುರ ನಂಗೆ ತೂಯರ ತಿಕ್ಕೊಂದಿಜ್ಜಿ ಡ್ರ್ಯಾಗನ್ ಫ್ರೂಟ್.
ಹ್ಞೂ,
ಡ್ರ್ಯಾಗನ್ ಫ್ರೂಟ್ ಬಗ್ಗೆ ಜನಕುಲ ಆಸಕ್ತಿ ಎಂಚ ಉಂಟು?
ಹಾಂ, ದೆಪ್ಪೇರು ಯಾಪಲ ತಿಕ್ಕುಜದ ಐಟಮ್ ಅವು.
ಹಾಂ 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 ಹಾಂ, ಏತ್ ಏತ್ ರೇಟ್ ಉಂಟು ಡ್ರ್ಯಾಗನ್ ಫ್ರೂಟ್?
ಅವು ಕಮ್ಮಿ ಇತ್ತ, ಇರ್ನೂರು ರೂಪಾಯಿ ಉಂಟು ರೇಟ್ ಜಾಸ್ತಿ. ಅವು ಎಕ್ಸ್ಪೋರ್ಟ್ ಅದು ಬರ್ಪುಣತ.
ವಂಚಾದ ಕಮ್ಮಿ, ಬಾಕಿ ದಿನ ಹೆಚ್ಚೆತ್ತನ ತುಂಬ.
ಹಾಂ, ಆಯ್ತು ಅಂದು ಒಂಚೂರು ಕಮ್ಮಿ.
ಇತ್ತ ಜನಾಸಕ್ತಿ ಎಂಚುಂಡು ಡ್ರ್ಯಾಗನ್ ಫ್ರೂಟ್ ತಿನ್ಪುಣಗಲು ಉಳ್ಳೇರ ಕರಾವಳಿ?
ಮಸ್ತ್ ಜನ ಉಲ್ಲೇರು, ಮಸ್ತ್ ಜನ ತಿನ್ಪೇರು.
ಈರ್ನ ಪುದಾರು?
ಈಗ ಸರ್ಫರಾಜ್.
Thank you. ಇಲ್ಲಿ ನೋಡಿ, ಈಗ ನಾವು ನೋಡ್ತಾ ಇರೋದು ಹಸಿ ಹಸಿ ಪೈರುಗಳ ಲೋಕ. ಅಂದರೆ ಹಸಿ ಹಸಿ ತರಕಾರಿಗಳಿಗೆ ಬಹಳ ಜನ ಆಸಕ್ತಿಯಿಂದ ಬರ್ತಾರೆ. ಈ ಏನು ಸೊಪ್ಪು ತರಕಾರಿಗಳು ಹೇರಳವಾಗಿ ಜನರಿಗೆ ವಿಟಮಿನನ್ನು ಒದಗಿಸ್ತವೆ. ಈ ಈ ಕಾಲದಲ್ಲಿ ಎಲ್ಲರೂ ಕೂಡ ವಿಟಮಿನ್ಗಾಗಿ ಮೆಡಿಕಲ್ಗಳನ್ನು ಆಶ್ರಯ ಮಾಡ್ತಾರೆ. ವಿಟಮಿನ್ ಸಂಪಾದನೆ ಮೀನಲ್ಲಿ ಆಗ್ತದೆ, ಮಾಂಸದಲ್ಲಿ ಆಗ್ತದೆ. ಆದರೆ ಬಹಳ ಅತ್ಯಂತ ಕಡಿಮೆ ದರದಲ್ಲಿ ಒಳ್ಳೆಯ ಸತ್ವಯುತವಾದಂಥ ವಿಟಮಿನನ್ನು ಒದಗಿಸುವಂತಹ ಈ ಒಂದು ಹಪ್ ಹಸಿ ಸೊಪ್ಪು ತರಕಾರಿಗಳು ಬಹುಶಃ ಶನಿವಾರ ಸಂತೆಯಲ್ಲಿ ಬಹಳ ಆಸಕ್ತಿಯಿಂದ ಜನ ಖರೀದಿಸುವಂಥದ್ದನ್ನು ಕೂಡ ನಾವು ಗಮನಿಸ್ತೇವೆ. ಸೊಪ್ಪು ತರಕಾರಿ
ಇದು ಇಲ್ಲಿ ಹಾಸನ, ಪಿರಿಯಾಪಟ್ಟಣ ಮತ್ತು ಚಿತ್ರದುರ್ಗ ಇಂದ ಬರ್ತದೆ.
ಹಾಂ ಹಾಂ ಹಾಂ, ಯಾವ ಅದಕ್ಕೆ ಏನೆಲ್ಲ ಹೆಸರಿದೆ?
ಪಾಲಕ್, ಮೆಂತೆ, ಸಬ್ಸಿಗೆ, ಮೂಲಂಗಿ, ಅರಿವೆ, ಸ್ಪ್ರಿಂಗ್ ಆನು,
ಹಾಂ ಹಾಂ, ಕೊತ್ತಂಬರಿ ಸೊಪ್ಪು ಕೂಡ ಇದೆಯಾ?
ಕೊತ್ತಂಬರಿ ಸೊಪ್ಪು ಉಂಟು. ನಾಟಿ
ಅದರಲ್ಲಿ ವಿಟಮಿನ್ ಎಲ್ಲ ಹೇರಳ ಇದೆಯಲ್ಲ?
ವಿಟಮಿನ್ ಏರಿಯಲ್ಲಿದೆ, ಅರಿವೆ ಸೊಪ್ಪಿನಲ್ಲಿ ಏರಿಯಲ್ಲಿದೆ, ಮೆಂತೆ ಪಾಲಕ್ನಲ್ಲಿ ಏರಿಯಲ್ಲಿದೆ, ಮೆಂತೆಯಲ್ಲಿದೆ.
ಎಷ್ಟು ವರ್ಷದಿಂದ ಈ ಸಂತೆಯಲ್ಲಿ ಭಾಗವಹಿಸ್ತೀರಿ ನೀವು?
ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಈಗ.
ಹೇಗೆ ತೃಪ್ತಿ ಇದೆಯಾ ಇಲ್ಲಿ ಸಂತೆ ಒಳ್ಳೆ ವ್ಯಾಪಾರ ಅಂತ?
ಉಂಟು, ಸಾಧಾರಣ ಉಂಟು. ಒಂದೇ ಜೀವನ ಒಂದು ಒಂದು ಹೋಗ್ತದೆ ಅಷ್ಟೇ.
ಜೀವನ ಹೋಗ್ತದೆ. ಮಕ್ಕಳಿಗೆ ಕೂಡ ಇದೇ ವೃತ್ತಿಯನ್ನು ಕಲಿಸಿದರೆ ಅಥವಾ ಬೇರೆ ಏನಾದರೂ?
ಇಲ್ಲ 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 ಇಲ್ಲ, ಮಕ್ಕಳಿಗೆ ಇದಿಲ್ಲ,
ಮಕ್ಕಳ
ಮಕ್ಕಳಿಲ್ಲ, ಮಕ್ಕಳಿಗೆ ಇದೇ ಇಲ್ಲ, ಬೇರೆ ಕೆಲಸ ಹೋಗುತ್ತಾರೆ.
ಬೇರೆ ಕೆಲಸಕ್ಕೆ ಹೋಗ್ತಾರೆ, ಆಲ್ಟರ್ನೇಟಿವ್ ಉದ್ಯೋಗವನ್ನು ಹುಡುಕಿಕೊಂಡಿದ್ದಾರೆ ಅಲ್ಲ?
ಹೌದು.
ಅಂದರೆ ಈ ಒಂದು ಈ ವ್ಯಾಪಾರ ನಿಮ್ಮಲ್ಲಿ ಕೊನೆ ಆಗ್ತದೆ ಹೇಗೆ, ಅಥವಾ ತಮ್ಮಂದಿರೆಲ್ಲ ಇದ್ದಾರಾ?
ಇಲ್ಲ, ನಮ್ಮ ನನ್ನ ನಮ್ಮಲ್ಲಿ ಗುಣ ಆಗ್ತದೆ, ಬೇರೆಯವರಿಲ್ಲ.
ನೀವೊಬ್ಬರೇ ಮಾಡ್ತಾ ಇದ್ದೀರಿ.
ಇಲ್ಲ, ನಮ್ಮ ನನಗೆ ಮಗೊಂದು ಒಬ್ಬ ಮಗ ಇರುವುದು, ಗಂಡು ಮಗು.
ಅವನು ಬೇರೆ ಕೆಲಸ ಹೋಗಿದ್ದಾನೆ.
ಓಕೆ, ಏನು ಹೆಸರು?
ಅದು ಹೆಂಗೆ ಹೆಣ್ಣು ಎರಡು, ಅವರಿಗೆ ಮದುವೆ ಆಗಿ ಹೋಗಿದೆ.
ಅಲ್ಲ, ನಿಮ್ಮ ಹೆಸರೇನು?
ಫಾರೂಕ್.
ಇದು ಈರುಳ್ಳಿ, ಬಹುಶಃ ಈರುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಕಾಸ್ಟ್ಲಿ ಇಲ್ಲ ಸರ್? ಹೌದಯ್ಯಾ? ಏತು ವರ್ಷ ಈರುಳ್ಳಿ ಮಲ್ಲ?
ಯಾನೊಂಜಿ ಇರುವ ಇರುವತ್ನಾಲ್ಕು ವರ್ಷದಿಂದ ಬೇರೆ ಮಲ್ತೊಂದುಲ್ಲೆ.
ಓಕೆ, ಶನಿವಾರ ಸಂತೆ ಹತ್ತಂದೆ ಬೇತೆ ಓಲುಪ್ಪು ಈರು?
ಹಾಂ ಹಾಂ ಬೇತೆ ಬಣ್ಣ ಬೇತೆ ಬೇತೆ ಸಂತೆಡ್ ಬೇರೆ ಮಲ್ತೊಂದುಲ್ಲ.
ಹಾಂ
ಬೊಕ ಲೈನ್ ಪೂರ ಲೈನ್ ಸೇಲ್ ಪೂರ ಮಲ್ತೊಂದುಲ್ಲ.
ಹಾಂ, ದಾದಪುರ ಈರ್ನ ಐಟಮ್ಸ್ ಜಾಸ್ತಿ?
ಎಂಕ್ಲ ಇಂದೆ ತರಕಾರಿ ಪೂರ, ತರಕಾರಿಡ್ ಪೂರ ಐಟಮ್ಲ ಉಂಡು.
ಹಾಂ, ತರಕಾರಿ ಸೊಪ್ಪು ತರಕಾರಿ ಉಂಟು, ಪೂರಲ್ಲ ಉಂಟು.
ಪೂರ ಸೊಪ್ಪ ಮಾರು ಜವ್ವೆ ಮಾರುನಕುಲು ಬೇತಾಕುಲು ಉಲ್ಲೇರು, ಎಂಕುಲು ತರಕಾರಿ ಮಾತ್ರ ಮಾರುನು.
ಬೇತೆ ಇಲ್ಲ.
ಅದೇ ತರಕಾರಿ ಇತ್ತೆ ಮೂಲೆ ಮಾರ್ಕೆಟ್ ದುಂಬು ಚಿಕ್ಕಮಂಗ್ಳೂರು ಡೈರೆಕ್ಟ್ ಕನದು ಮಾರುವಂತ ಇತ್ತೆ ಪೂರ ಅವು ಎಂಕ್ಲೆ ಅಸಲ ಬುಜ್ಜಿ ಬಂದು ಇತ್ತೆ ಮುಲ್ತಾನೆ ಮಾರೊಂದುಲ್ಲ.
ಒಲ್ಪಡ್ದು ಬರ್ಪುಂಡು ತರಕಾರಿ ಪೂರ? ಮುಲ್ಪ ಮಾರನೇ ಸಕಾಯ ಆಪುಂಡು ನಿಕ್ಲೆಗೆ.
ಅಂದ್ ಅಂದ್ ಪಂಡ ಒಂಜೇ ಲೆಕ್ಕ ಆಪುಂಡು ಚಾರ್ಜ್ ಎಂಕ್ಲೆ ಅಡೆ ಪೋಂಡಲ ಮುಲ್ಪಲ ಒಂಜೇ ಲೆಕ್ಕ ಆಪುಂಡು ಅಂಚಾದ್.
ಟ್ರಾನ್ಸ್ಪೋರ್ಟ್ ಜಾಸ್ತಿ ಖರ್ಚು ಆಪುಂಡು, ಪೋಯರೆ ಬಂಗ.
ಅಂದ್ ದುಂಬಂಡ ಉಂತುಂಡು ಟ್ರಾನ್ಸ್ಪೋರ್ಟ್ ಪೂರ ಡೀಸೆಲ್ ಪೂರ ಕಮ್ಮಿ ಇತ್ತುಂಡು, ರೇಟ್ ವರ್ಕೌಟ್ ಉಂಟು.
ಹಾಂ,
ಇತ್ತೆ ಆತೆ ಆಪುಂಡು ಖರ್ಚು.
ಇದು ಈ ಕುಲಶೇಖರ ಸಂತೆಗೆ ಈ ಪ್ಲಾಸ್ಟಿಕ್ ಬರ ಏರ್ ಪಾಡುವರು
ಹಾಂ ಅವು ಎಂಕುಲೆ ಕಾಂಡೆ ಬತ್ತು ಪಾಡುವ, ಕಾಂಡೆ ಬತ್ತು ಕಾಂಡೆ ಐನಾರು ಗಂಟೆ ಬರ್ಪ, ಐನಾರು ಗಂಟೆ ಬಾರ್ದು ಪೂರ ಪಾರ್ದು ಸಟ್ಟಾದು ಬೇರೆ ಮಲ್ಪುನ ಅವು ದುಮ್ಮೂರು ದಿಂಚಲ್ಲ.
ಕಾಂಡೆ ಬೇಗ ಬರ್ತಾರೆ. ಹಾಂ ಹಾಂ, ಬೇರೆ ಶುರು ಏತು ಬರುತ್ತೆ ಸಾಧಾರಣ?
ಎಣ್ಮ ಗಂಟೆ ಬೇರೆ ಬಣ್ಣ ಗಿರಾಕಿ ಬರೋಂದಿಪ್ಪು ಏಳು ಗಂಟೆಗೆ ಸ್ಟಾರ್ಟ್ ಆಪು. ಬೊಕ್ಕ ರಾತ್ರಿ ಎಣ್ಮ ಗಂಟೆ ಮುಟ್ಟಲ್ಲ ಬೇರೆ ಮಲ್ತೊಂದಿಪ್ಪ. ಎಂಚ
ಈರೆಗೆ ಬೇರೆ ತೃಪ್ತಿ ಆತನೆ
ಉಲ್ಲ ಮಲ್ತೊಂದುಲ್ಲ ದುಮ್ಮೂರು ದಿಂಚಲ ಇತ್ತಿನ ಎಟ್ಟು ಉಲ್ಲತ್ತು ಪಂಡ ಕಸ್ಟಮರ್ ಅಂಚ ಉಲ್ಲೇರು ಎಂಕ್ಲೆ ಡೈಲಿ ಬರ್ಪುನಕುಲೆ ಪರ್ಮನೆಂಟ್ ಬರ್ಪುನಕುಲು ಬರ್ಪೇರು ಇಡಕ್ಕೆ ಅಂಚಾದ್.
ಪರ್ಮನೆಂಟ್ ತಗಲು ಬರ್ಪೇರು. ಜೋಕುಲ್ ದಾದ ಮಲ್ಪೇರು
ಜೋಕುಲು ಒರಿ ಮಗೆ
ಅರೆಗೆ ಈ ವೃತ್ತಿ ಬರ್ಚಿಂದ ಮಗಕ್ಕೆ ಆತೆ ಆತೆ ಆಯನ ಈರ್ನ ಕನಸು ದಾದ ಆಯ ದಾದ ಅವಡು ಒಂದು
ಏರೆಗೆ ಬರ್ತೆ ಇಲ್ಲಿ ಆಯ್ತು ಐದು ವರ್ಷ ಫಸ್ಟ್ ಸ್ಟ್ಯಾಂಡರ್ಡ್ ಆತೆ. ಹ್ಞೂ ಅಂಚಾದ ಕಲ್ತೊಂದುಲ್ಲ ಇತ್ತ ಇತ್ತೆ ಇಲ್ಲಿ ಆತೆ ನನ್ನ ತೂವೊಡು ದಾದ.
ಅದೇ. Thank you sir. ಈರ್ನ ಪುದಾರೆ ಊರು?
ನನ್ನ ಭಾಸ್ಕರ್ ಬಂದು ಊರು ಮೂಲೆ Kulashekara.
ತರಕಾರಿ ಇಲ್ಲಿ ಚೀಪ, ಮೋರಲ್ಲಿ ಚೀಪ ಅಂತ ಜನ ತುಲನೆ ಮಾಡ್ತಾರೆ. ಆದರೆ ಭಾಳ ಪ್ರೆಶ್ ತರಕಾರಿ ಇಲ್ಲಿ ಸಿಗ್ತದೆ, ಫ್ರೀಝರಲ್ಲಿ ಇಟ್ಟದ್ದಲ್ಲ, ಭಾಳ ನ್ಯಾಚುರಲ್ ಆಗಿ ಸಾವಯವವಾದಂಥ ಆಹಾರ ಸಿಗ್ತದೆ ಅನ್ನುವಂಥ ಕಾರಣಕ್ಕಾಗಿ ಇಲ್ಲಿ ಭಾಳ ಆಸಕ್ತಿಯಿಂದ ಜನ ಖರೀದಿ ಮಾಡ್ತಾರೆ. ಸುಮಾರು ಮೂವತ್ತೈದು ನಲವತ್ತು ವರ್ಷಗಳಿಂದ ಇಲ್ಲಿ ತರಕಾರಿ ವ್ಯಾಪಾರ ಮಾಡುವವರು ಅಥವಾ ಈ ಸಂತೆಯಲ್ಲಿ ವ್ಯಾಪಾರ ಮಾಡುವವರು ಭಾಳ ಸಂತೋಷದಿಂದ ಈ ಸಂತೆಯಲ್ಲಿ ಒಳ್ಳೆ ವ್ಯಾಪಾರ ಸಿಗ್ತದೆ. ಕುಲಶೇಖರ ಬಿಕರ್ನಕಟ್ಟೆಯ ಈ ಶನಿವಾರ ಸಂತೆ ಬಹಳ ಗಮನಾರ್ಹವಾಗಿ ಈ ಒಂದು ನಗರ ಪ್ರದಕ್ಷಿಣೆ ಏನಿದೆ ಅದರಲ್ಲಿ ಜನರಿಗೆ ಕಾಣಸಿಗ್ತದೆ. ಎಲ್ ಎಲ್ಲ ರೀತಿಯ ಸರಕುಗಳು ಅಥವಾ ಎಲ್ಲ ರೀತಿಯ ವಸ್ತುಗಳು ಜನರಿಗೆ ಇಲ್ಲಿ ಸಿಗುವುದರಿಂದ ಬೇರೆ ಬೇರೆ ರೀತಿಯ ಪೊಟ್ಟಣಗಳನ್ನು ಮಾಡಿ ಜನತೆ ತರ್ತಾರೆ. ಜೀನಸನ್ನು ಪ್ಯಾಕ್ ಮಾಡಬೇಕಾಗಿಲ್ಲ, ಇನ್ಸ್ಟೆಂಟಾಗಿ ಪ್ಯಾಕೆಟ್ಗಳು ಇಲ್ಲಿ ಸಿಗ್ತವೆ. ತರೆಯವಾರಿ ತೂಕಗಳಿರ್ತವೆ, ಕಾಲು ಕೆ ಜಿ, ಅರ್ಧ ಕೆ ಜಿ, ಒಂದು ಕೆ ಜಿ ಅಲ್ವಾ, ಬೇರೆ ಬೇರೆ ರೀತಿಯ ತೂಕಗಳಲ್ಲಿ ಏನು ನವಣೆ ಇದೆ, ಹಸಿರಿದೆ, ಧಾನ್ಯಗಳಿದೆ, ಸಕ್ಕರೆ ಇದೆ, ಸಾಗು ಇದೆ, ಎಲ್ಲವನ್ನು ಕೂಡ ಜನತೆಗೆ ಕೊಡುವಂಥ ಪ್ರಯತ್ನವನ್ನು ಇನ್ಸ್ಟೆಂಟಾಗಿ ಮಾಡುವಂಥ ಪ್ರಯತ್ನವನ್ನು ಕೂಡ ಇಲ್ಲಿ ಮಾಡಿದ್ದಾರೆ. ತರಕಾರಿಯ ಜೊತೆಗಿರುವಂಥದ್ದು ಹೂವಿನ ವ್ಯಾಪಾರ. ನೋಡಿ, ನಮ್ಮ ಊರಿನ ಅಕ್ಕರು, ಸ್ವಲ್ಪ ದೂರದ ಅಕ್ಕಂದಿರು ಬಹಳ ಆಸಕ್ತಿಯಿಂದ ಈ ಒಂದು ವ್ಯಾಪಾರವನ್ನು ಮಾಡ್ತಾರೆ. ಇಲ್ಲಿಯ ಶನಿವಾರ ಸಂತೆಗೆ ಬರಲಿಕ್ಕೆ ಜನತೆ ಯಾವ ರೀತಿ ಕಾಯ್ತಾ ಇರ್ತಾರೆ, ಅದೇ ರೀತಿ ಗ್ರಾಹಕರಿಗೆ ಕೂಡ ಶನಿವಾರ ಸಂತೆಯ ಮೇಲೆ ಆಸಕ್ತಿ. ಸ್ವಲ್ಪ ಫ್ಯಾನ್ಸಿ ಐಟಮ್ಗಳು ಕೂಡ ಜನರಿಗೆ ಸಕಾಯದಲ್ಲಿ ಸಿಗುವಂಥ ರೀತಿಯಲ್ಲಿ ಇಲ್ಲಿ ಪೇರಿಸಿ ಇಡಲಾಗಿದೆ ನೋಡಿ. ಬಿಕರ್ನಕಟ್ಟೆಯ Kulashekara ಶನಿವಾರ ಸಂತೆ ಬರೇ ತರಕಾರಿ, ಹಸಿರು, ಹಣ್ಣು, ತಂ ಹಂಪಲುಗಳಿಗೆ ಮಾತ್ರ ಸೀಮಿತವಾಗಿಲ್ಲ. ನೋಡಿ, ಚಪ್ಪಲ್ಗಳು ಕೂಡ ಜನರಿಗೆ ಸಿಗ್ತದೆ. ಮಾಲಲ್ಲಿ ಯಾವ ರೀತಿ ತರಹವಾರಿ ಐಟಮ್ಗಳು ಸಿಗ್ತದೆಯೋ ಅದೇ ರೀತಿ ಚಪ್ಪಲ್ಗಳ ರಾಶಿಯನ್ನು ಕೂಡ ಇಲ್ಲಿ ನಾವು ಗಮನಿಸಬಹುದು. ಇದೇನು ಸರ್, ಇಷ್ಟೇ ಅಂತ ಇದೆಯಾ ರೇಟು ಅಥವಾ ತರೆಯವರ ರೇಟ್ ಇದೆಯಾ? ತೊಂಬತ್ ತೊಂಬತ್ತೊಂಬತ್ತು ಹಾಗೆ ಉಂಟಾ? ಹತ್ತು ರೂಪಾಯಿಂದ ಪ್ರಾರಂಭ ಆಗಿ ಇನ್ನೂರು ರೂಪಾಯಿವರೆಗೆ ಇಲ್ಲಿ ಪ್ಲಾಸ್ಟಿಕ್ಗಳನ್ನು ಮಾರ್ತಾರೆ. ಕೆಲವು ಅಂಗಡಿಗಳಲ್ಲಿ ನೈಂಟಿ ನೈನ್ ಅಂತ ಹಾಕಿದರೆ ಎಲ್ಲವೂ ನೈಂಟಿ ನೈನ್, ಆದರೆ ಇಲ್ಲಿ ಹಾಗೆ ಅಲ್ಲ, ಹತ್ತು ರೂಪಾಯಿ ಐಟಮನ್ನು ಕೂಡ ತಗೊಳ್ಬೋದು. ಮತ್ತು ಇದು ನೋಡಿ, ಭಾಳ ಹೋಮ್ ಮೇಡ್ ಐಟಮ್ಸ್. ಸರ್, ನಿಮ್ಮ ಹೆಸರು?
Love sir love sir home made Rajeshwari Rajeshwari production.
ಹಾಂ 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 ರಾಜೇಶ್ವರಿ ಅಂತ ಪ್ರಾಡಕ್ಟ್ ಅಂತೆ, ಹೋಮ್ ಮೇಡ್ ಅಂತೆ. ಎಲ್ಲಿ ಮಾಡೋದು?
ನಮ್ಮ ಮಲ್ಪೆಯಿಂದ ಬರುದು,
ಹಾಂ, ಮಲ್ಪೆಯಿಂದ ಭಾಳ ಸ್ಟಾಕ್ ಬರ್ತದೆ ಅಂತೆ.
ಊರಲ್ಲಿ ಇಲ್ಲ ಇದು.
ಹಾಂ,
ಜಸ್ಟ್ ನಾವೀಗ ಟ್ರೈ ಮಾಡ್ತಿದ್ದೀವಿ ಊರಲ್ಲಿ.
ಏನೆಲ್ಲ ಐಟಮ್ಸ್ ಅದು?
ನಮ್ಮ ಚಟ್ನಿ ಉಂಟು, ಎಟ್ಟಿ ಚಟ್ನಿ, ಡ್ರೈ ಫಿಶ್ ಪಿನ್ನೆ, ಇದು ಪಿಕ್ಕಲ್ ಉಂಟು, ಪಿಕ್ಕಲ್ ಉಂಟು, ಟೂನಾ ವೆಜ್ ಅಲ್ಲ, ಇದು ನಾನ್ ವೆಜ್ ಅಲ್ಲ, ಎಲ್ಲ ವೆಜ್.
ಹಾಂ, ಚಟ್ನಿ ಪುಡಿ. ಹಾಂ ಹಾಂ, ಇದೆಲ್ಲವೂ ನಾನ್ ವೆಜ್ಜಾ ವೆಜ್ ಇದೆಯಾ? ಹಾಂ, ಎಲ್ಲ ಐಟಮ್ ವೆಜ್.
ಪನ್ನೆ ಸ್ವೀಟ್ಸ್ ಉಂಟು ನಮ್ಮ ಹತ್ರ, ಮನೆದು ಪ್ರೊಡಕ್ಷನ್ ಎಲ್ಲ.
ಮನೆಯ ಪ್ರೊಡಕ್ಷನ್ ಸ್ವೀಟ್ಸ್ ಅಂತ ಇವರದು.
ನಮ್ಮದು ಎಟ್ಟಿ, ಇದು ಎಟ್ಟಿ ಚಟ್ನಿ,
ಎಟ್ಟಿ ಚಟ್ನಿ ಭಾಳ ಫೇಮಸ್ ಅಂತ ಇವರದು, ಭಾರಿ ಕ್ವಾಲಿಟಿ ಅಂತ ಎಟ್ಟಿ ಚಟ್ನಿ.
ಎಂತ ಇದರಲ್ಲಿ ಕೆಮಿಕಲ್ ಒಂದು ಮಿಕ್ಸ್ ಇಲ್ಲ,
ಯಾವ ಕೆಮಿಕಲ್ ಕೂಡ ಮಿಕ್ಸ್ ಇಲ್ಲದೆ ಎಟ್ಟಿ ಚಟ್ನಿ ಮಾಡ್ತಾರೆ ಅಂತ ಅವರು.
ಹಾಫ್ ಕೆ ಜಿ ಸಹ ಸಿಗ್ತದೆ ನಮ್ಮ ಹತ್ರ.
ನೋಡಿ, ಹಾಫ್ ಕೆ ಜಿ ಕೂಡ ರಾಜೇಶ್ವರಿ ಎಲ್ಲ. ನೋಡಿ, ನಿಮಗೇನಾದರೂ ಭಾಳ ಪ್ಯೂರ್ ಆಗಿ ಸಾವಯವ ರೀತಿಯಲ್ಲಿ ಯಾವುದೇ ಕೆಮಿಕಲ್ ಮಿಕ್ಸ್ ಇಲ್ಲದಂಥ ಎಟ್ಟಿ ಪುಡಿ ಎಲ್ಲ ಬೇಕಾದರೆ ನೀವು ಇಲ್ಲಿ ಬರ್ಬೋದು.
ಸ್ಕ್ವಿಡ್, ಸ್ಕ್ವಿಡ್, ಇದು ಸ್ಕ್ವಿಡ್, ಇದು ಇದು ಪ್ರಾನ್ಸ್, ಪ್ರಾನ್ಸ್ ಉಂಟು, ಪ್ರಾನ್ಸ್ ಚಟ್ನಿ, ಪಿಕ್ಕಲ್ ಅದು.
ಓ, ಪ್ರಾನ್ಸ್ ಕೂಡ ಇದೆ. ಹಾಂ ನೋಡಿ, ಇದು ಸಿಗಡಿ, ಸಿಗಡಿಯಿಂದ ಮಾಡಿರುವಂಥ ಚಟ್ನಿಯನ್ನು, ಅದು ಪಿಕ್ಕಲ್ಸಾ?
ಹಾಂ, ಪಿಕ್ಕಲ್ ಪಿಕ್ಕಲ್ ಪಿಕ್ಕಲ್.
ನೋಡಿ, ಎಟ್ಟಿ ಅಲ್ಲ, ಎಟ್ಟಿ ಅಲ್ಲ, ಎಟ್ಟಿದ್ದು ಕೂಡ ಉಪ್ಪಡ ಬಂದಿದೆ ನೋಡಿ, ಎಟ್ಟಿದ್ದು ಉಪ್ಪಡ ಅಂತ ಇದು.
ಹಾಂ, ಎಟ್ಟಿ ಎಟ್ಟಿ ಪಿಕ್ಕಲ್ ಇದು ಹೊಸತು.
ಎಸ್, ನಿಮ್ಮದೇನು ಸರ್ ಇದು?
Thank you sir.
ಕಟ್ ಮಾಡುವಂಥ ಪ್ರಾಡಕ್ಟ್.
ಓ, ಎಲ್ಲ ತರಕಾರಿಗಳನ್ನು ಕಟ್ ಮಾಡ್ಬೋದು.
ಚೂರ್ಣಗಡ್ಡೆ ಒಂದು ಬಿಟ್ಟು ಬಾಕಿ ಎಲ್ಲ ಕಟ್ ಮಾಡ್ಬೋದು.
ಓ, ಚೂರ್ಣಗಡ್ಡೆ ಒಂದು ಬಿಟ್ಟು ಬಾಕಿ ಎಲ್ಲ ಕಟ್ ಮಾಡ್ಬೋದಂತೆ.
ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಹಾಂ, ನೋಡಿ ನೋಡಿ, ಬೆಂಡೆಕಾಯಿ ಕಟ್ ಕಟ್ ಕಟ್.
ಕ್ಲೀನ್ ಕಟ್ ಮಾಡಿ ಒಂದು ರೌಂಡು, ಸೆಕೆಂಡ್ ಕ್ರೋಸ್ ಬೇಕಿದ್ರೆ ಕ್ರೋಸ್ ಆಗಿ ಕಟ್ ಮಾಡ್ಬೋದು.
ಹಾಂ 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 ಹಾಂ
ಈಗ ಮಕ್ಕಳಿಗೆ ಚಿಪ್ಸ್ ಮಾಡಿ ಕೊಡೋದು, ಚಿಪ್ಸ್ ಮಾಡಿ ಕೊಡ್ಬೋದು.
ಹಾಂ.
ಓಕೆ, ಇದರಲ್ಲೇ ಬಟಟೆ ಸಿಪ್ಪೆ ಬೇಕು, ಸ್ಕಿನ್ ಔಟ್ ಬೇಕು ಅಂತ ಸ್ಕಿನ್ ಔಟ್ ಮಾಡ್ಕೊಳ್ಬೋದು. ಈಗ ನಮಗೆ ಇಡೀ ನೀರುಳ್ಳಿಯನ್ನು ಕಟ್ ಮಾಡಬೇಕು ಅಂತಾದರೆ ಇಡೀ ನೀರುಳ್ಳಿಯನ್ನು ಕೂಡ ನೈಸಾಗಿ ಕಟ್ ಮಾಡ್ಬೋದು. ಹಸಿಮೆಣಸನ್ನು ನೋಡಿ, ಸಾಧಾರಣ ನಾವು ರೌಂಡ್ ಶೇಪ್ನಲ್ಲಿ ಕಟ್ ಮಾಡ್ತೀವಿ, ಕ್ರೋಸಾಗಿ ಕಟ್ ಮಾಡಿದರೆ ನಿಮ್ಮ ಪದಾರ್ಥಗಳು ಒಳ್ಳೆ ಟೇಸ್ಟ್ ಆಗಿರುತ್ತೆ. ವೆಜ್ ನಾನ್ ವೆಜ್ ಯಾವುದಾದ್ರು ಆಗ್ಬೋದು. ಕ್ಯಾಬೇಜನ್ನು ಕೂಡ ಅದೇ ರೀತಿ ಕ್ಲೀನಾಗಿ ಕಟ್ ಮಾಡ್ಬೋದು. ಇದರ ಪ್ರಾಧಾನ್ಯವಾಗಿರುವಂಥ ನೀರುಳ್ಳಿ ಕಟ್ ಮಾಡೋದು ಹೇಗೆ ಅಂತ ನೋಡಿ. ಸಾಧಾರಣ ಹೆಣ್ಮಕ್ಳೆಲ್ಲ ಯಾರೂ ನೀರುಳ್ಳಿ ಕಟ್ ಮಾಡೋದಿಲ್ಲ, ಆದರೆ ನಮ್ಮ ಪ್ರಾಡಕ್ಟ್ನಲ್ಲಿ ಸ ಚ ಆರು ವರ್ಷ ಮಕ್ಕಳ ಕೈಯಿಂದ ಕೂಡ ಇದೇ ಥರ ಕಟ್ ಮಾಡಲಿಕ್ಕೆ ಸ್ಮೆಲ್ಲು ಕೂಡ ಬರಲಿಕ್ಕೆ ಸಾಧ್ಯ ಇಲ್ಲ, ಕೈ ಕೂಡ ಕಟ್ಟಾಗ totally safe your hand. Thank you
ಎಷ್ಟಿದೆ ಈ ಪ್ರಾಡಕ್ಟಿಗೆ?
sir. ಇದು online two hundred ninety nine, but ನಾವು here selling hundred rupees sir.
ನೂರು ರೂಪಾಯಿ ಕೊಡ್ತೀರಿ.
Yes, but
ಹೌದು. ನೋಡಿ, ಯಾರಿಗೆಲ್ಲ ಈ ರೀತಿಯ ಒಂದು ಕಟ್ಟರ್ಸ್ ಬೇಕು, ನೀವು ಈ ಒಂದು ಕುಲಶೇಖರದ ಶನಿವಾರ ಸಂತೆಗೆ ಬರ್ಬೋದು. ಏನು ಸರ್ ನಿಮ್ಮ ಹೆಸರು? ಶಶೀಂದ್ರ ಅವರ ಹತ್ರ ಇದು ಸಿಗುತ್ತೆ. ನೋಡಿ, ಇವರು ಏನೆಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ ನೋಡಿ ಇಲ್ಲಿ. ಸರ್, ಇದನ್ನು ಏನು ಮಾಡ್ತೀರಿ ಕೊನೆಗೆ?
ಅದು ಯಾರಾದರೂ ಕೋಳಿಗೆ ಅಂತ
ಯಾರಾದರೂ ಕೋಳಿಗೆ ಅಂತ ಬಂದು ಇದನ್ನು ಕೊಂಡೋಗ್ತಾರಂತೆ, ಉಚಿತವಾಗಿ ಕೊಡ್ತಾರಂತೆ ಈ ಎಲ್ಲ ತರಕಾರಿ.
ಉಚಿತವಾಗಿ ಕೊಡ್ತೀವಿ.
ಹಣ್ಣು ಹಂಪಲುಗಳ ಸಾಮ್ರಾಜ್ಯ, ಎಲ್ಲ ರೀತಿಯ ಹಣ್ಣು ಹಂಪಲುಗಳು ಇಲ್ಲಿ ಜನತೆಗೆ ಸಿಗ್ತದೆ. ಟೋಟಲ್ ಆಗಿ ನಾವೀಗ ಈ ಒಂದು ಕುಲಶೇಖರದ ಶನಿವಾರ ಸಂತೆಯನ್ನು ಸುತ್ತಾಡಬೇಕಾದ್ರೆ ಬಹುಶಃ ಒಂದು ಗಂಟೆ ಬೇಕು. ಅಷ್ಟು ಕಾಲಾವಕಾಶ ನವರಾತ್ರಿಯಲ್ಲಿ ನಮಗಿಲ್ಲ. ಆದರೂ ಭಾಳಷ್ಟು ಜನತೆ ಆಸಕ್ತಿಯಿಂದ ಖರೀದಿಯನ್ನು ಮಾಡುವಂಥದ್ದನ್ನು ನೋಡಿ ನಾವೀಗ ಇಲ್ಲಿ ಬಂದು ಒಂದು ವಿಡಿಯೋ ಶೂಟ್ ಮಾಡಿದ್ದೇವೆ. ಎನಿಹೌ, ಶನಿವಾರದ ಸಂತೆಗೆ ನಿಮಗೇನಾದರೂ ಬರಲಿಕ್ಕಿದ್ದರೆ ಒಂದು ನಗರ ಭಾಗದಲ್ಲಿ ಈ ರೀತಿಯ ಒಂದು ಶನಿವಾರ ಸಂತೆ ಇದೆ ಅನ್ನೋದೇ ಭಾಳ ಸಂತೋಷ. ಮಾಲ್ಗಳೇ ತುಂಬಿರುವಂತಹ ಈ ಒಂದು ಏನು ಸಂತೆ ಇದೆ, ಇದರಲ್ಲಿ ಆಸಕ್ತಿ ಜನರಿಗೆ ಸಾವಯವವಾಗಿ ಮತ್ತು ಇನ್ಸ್ಟೆಂಟಾಗಿ ಶುದ್ಧವಾದಂತಹ ತರಕಾರಿ ಸಿಗ್ತದೆ ಅನ್ನುವಂತಹ ಒಂದು ಕಾರಣಕ್ಕಾಗಿ ಕಡಿಮೆ ರೇಟಲ್ಲಿ ಸಿಗ್ತದೆ ಅಂತ ನೋಡಿ ಆಚೆಯಿಂದ ಹೇಳ್ತಾ ಇದ್ದಾರೆ ಸರ್ ಒಬ್ಬರು, ಕಡಿಮೆ ರೇಟಲ್ಲಿ ಸಿಗ್ತದೆ ಅಂತೇಳಿ. ಕಡಿಮೆ ರೇಟಲ್ಲಿ ಸಿಗ್ತದಂತೆ. ಸೊ ಶುದ್ಧವಾದ ಮತ್ತು ಹಸಿ ಹಸಿರು ತರಕಾರಿಗಳಿಗಾಗಿ, ಎಲ್ಲ ರೀತಿಯ ನಿಮ್ಮ ಮನೆಯ ಅವಶ್ಯಕತೆಗಳಿಗಾಗಿ ನೀವು ತಪ್ಪದೆ ಕುಲಶೇಖರದ ಬಿಕರ್ನಕಟ್ಟೆಯಲ್ಲಿರುವಂತಹ ಈ ಸಂತೆಗೆ ಬನ್ನಿ. ಬೀಜಗಳ ಸಹಿತ ಎಲ್ಲ ಪ್ರಾಡಕ್ಟ್ಗಳು ನಿಮಗೆ ಇಲ್ಲಿ ಸಿಗುತ್ತೆ. ಇಪ್ಪತ್ತು ರೂಪಾಯಿಗೆ ಇಪ್ಪತ್ತು ಓನ್ಲಿ ಟ್ವೆಂಟಿ ಅನ್ನುವಂಥ ಒಂದು ಘೋಷಣೆಯೊಂದಿಗೆ ಇಲ್ಲಿ ಮಾರಾಟವನ್ನು ಮಾಡ್ತಾರೆ. ಹಸಿ ಹಸಿರು ತರಕಾರಿಗಳ ಜೊತೆಗೆ ಸೊಪ್ಪು ತರಕಾರಿಗಳು ಕೂಡ ಜನರಿಗೆ ಸಿಗುವಂಥದ್ದು. ಬನ್ನಿ, ನಾವೀಗ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸಬೇಕು. ಈ ಒಂದು ತುರಾತುರಿಯ ನಡುವೆ ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕಾಗಿ ಎಲ್ಲ ನಮ್ಮ ವೀಕ್ಷಕರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ.